ನಿಮ್ಮ ಸಂಪೂರ್ಣ ನ್ಯೂಸ್ ಬಿಚ್ಚಿಡ್ತಿದೆ ಮರಳು ಗಣಿಗಾರಿಕೆಯ ಕರಾಳ ಮುಖ. ಕರಾವಳಿಯಲ್ಲಿ ತಾಂಡವವಾಡ್ತಿದೆ ರಣರಕ್ಕಸ ಮರಳು ಗಣಿಗಾರಿಕೆಯ ಅಟ್ಟಹಾಸ. ಅಕ್ರಮ ಮರಳು ಗಣಿಗಾರಿಕೆಗೆ ಮಾಜಿ ಶಾಸಕನೇ ಸಾಥ್, ಪ್ರಶ್ನಿಸಿದ್ರೆ ಖಲಾಸ್.
ನೀನು ಸುಕುಮಾರ್ ಶೆಟ್ಟರ್ ಎಲ್ಲಿ ಹೊರಗೆ ನಿಂತರು ಅವ್ರನ್ನ ಬಿಡುದಿಲ್ಲ ಅಂತ ಹೌದಾ? ನೀ ಬಿಡದೆ ಅಂತ.
ಸೋಕಾಲ್ಡ್ ಹಿರಿಯ ರಾಜಕಾರಣಿಯಿಂದಲೇ ಮಣ್ಣು ತಿನ್ನೋ ಕೆಲಸ. ಪ್ರಶ್ನೆ ಮಾಡಿದ್ರೆ ಫಿನಿಶ್, ಅಕ್ರಮ ವಿರುದ್ಧ ಧ್ವನಿ ಎತ್ತಿದ್ರೆ ಜೈಲು ಫಿಕ್ಸ್.
ನೀನು ಮಾತಾಡಿ ನಿನ್ನ ಹತ್ರ ಎಸ್ ಪಿ ಹತ್ರ ಹೇಳಿ ಒಳಗೆ ತಗೊಂಡು ನಿನ್ನ.
ಮಾಜಿಯಾದರೂ ಬಿಡದ ದೌಲತ್ತು, ಆಡಿಯೋದಲ್ಲಿ ಸುಕುಮಾರನ ಕರಾಮತ್ತು.
ನಮ್ಮ ವಿಷಯಕ್ಕೆ ಬಂದ್ರೆ ನಾನು ಬಿಡುದಿಲ್ಲ ಮೇಡಮ್, ನೆನ್ಪಿಟ್ಕೋ.
ನಿಮ್ಮ ವಿಷಯಕ್ಕೆ ಬಂದಿಲ್ಲ, ನಾನು ಎಂತಕ್ಕೆ ಬಂದಿದ್ದು ಹೇಳಿ.
ಯಾರಿಗೂ ಬಿಡುದಿಲ್ಲ.
ಕಂಪ್ಲೇಂಟ್ ಕೊಟ್ಟ ಯುವಕನಿಗೆ ಧಮ್ಕಿ, ಗೊತ್ತಿದ್ದರೂ ಸುಮ್ಮನಿದ್ಯಾ ಖಾಕಿ.
ಕೊಜಿ ನಿನಗೆ ಅಂತ ಕಮತ್ತದಲ್ಲ, ನಿನ್ಗೆ ಆಗ್ತದಲ್ಲ ಬ್ಯಾಡ ವಿಷಯ.
ಅಲಲಲಲಲೇ ಸುಕುಮಾರ, ಖತರ್ನಾಕ್ ಲೂಟಿ ವೀರ. Sampoorna News exclusive.